ನಮಸ್ಕಾರ ಸ್ನೇಹಿತರೆ, ಖಡಕ್ ಸ್ಟೋರಿಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನೀವು ಜೀವನದಲ್ಲಿ ಎಷ್ಟೇ ದಾನ ಧರ್ಮ ಪುಣ್ಯದ ಕೆಲಸಗಳನ್ನ ಮಾಡಿರಬಹುದು, ಆದರೆ ಇವನ್ನೆಲ್ಲ ಮಾಡಿದ ನಂತರವೂ ಸತ್ತ ಮೇಲೆ ನಿಮಗೆ ನಿಲ್ಲುವುದಕ್ಕೆ ಒಂದು ಇಡೀ ಮಣ್ಣು ಕೂಡ ಸಿಗುವುದಿಲ್ಲ ಎಂದರೆ ನೀವು ನಂಬುತ್ತೀರಾ? ಹೌದು, ನಮ್ಮ ಪುರಾಣಗಳು ಹೇಳುವ ಒಂದು ಕಥೆಯನ್ನ ಜೀವನದಲ್ಲಿ ಒಮ್ಮೆಯಾದರೂ ಕೇಳಲೇಬೇಕು. ಕೇಳದಿದ್ದರೆ ಸ್ವರ್ಗಕ್ಕೆ ಹೋದರೂ ಕೂಡ ನಿಮಗೆ ಜಾಗವಿರುವುದಿಲ್ಲ. ಅದೇ ಭೂದೇವಿಯ ಕತೆ. ಹೌದು ಸ್ನೇಹಿತರೆ, ನಮ್ಮನ್ನ ಒತ್ತು ಸಲಹುವ ಭೂತಾಯಿಯ ಕಥೆಯನ್ನ ಕೇಳುವುದು ಅಷ್ಟು ಮುಖ್ಯವಾಗಿದೆ. ಆಕೆಯ ಋಣವನ್ನ ನಾವು ಎಷ್ಟು ಜನ್ಮವೆತ್ತಿದರೂ ತೀರಿಸಲು ಸಾಧ್ಯವೇ ಇಲ್ಲ. ಆದರೆ ಜೀವನದಲ್ಲಿ ಒಮ್ಮೆಯಾದರೂ ಆಕೆಯ ಕಥೆಯನ್ನ ಶ್ರದ್ಧೆಯಿಂದ ಕೇಳಿದರೆ ಸಾಕು, ಜನ್ಮ ಜನ್ಮಾಂತರಕ್ಕೂ ಆಕೆಯ ಅನುಗ್ರಹ ಸಿಗುವುದಲ್ಲದೆ ಸಕಲ ಪಾಪಗಳು ನಾಶವಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಇಂದು ನಾವು ಅಂತಹದೇ ಒಂದು ಅದ್ಭುತ ಕಥೆಯನ್ನ ಕೇಳೋಣ. ಸ್ನೇಹಿತರೆ, ಪೂರ್ವ ಕಾಲದಲ್ಲಿ ಒಬ್ಬ ಅಜ್ಜಿ ತನ್ನ 4 ಜನ ಮಕ್ಕಳು ಮತ್ತು ಸೊಸೆಯರೊಂದಿಗೆ ವಾಸಿಸುತ್ತಿದ್ದಳು. ಆಕೆಗೆ ದಾನ ಮಾಡುವುದೆಂದರೆ ಎಲ್ಲಿಲ್ಲದ ಪ್ರೀತಿ. ದಾನ ಮಾಡಿ ಮಾಡಿ ಕೊನೆಗೆ ತಾನೇ ಬಡವಳಾಗಿ ಬಿಟ್ಟಳು. ಆದರೂ ಮನೆ ಬಾಗಿಲಿಗೆ ಬಂದವರನ್ನ ಬರಿಗೈಯಲ್ಲಿ ಎಂದಿಗೂ ಕಳಿಸುತ್ತಿರಲಿಲ್ಲ. ಅವಳ ಈ ಗುಣ ಆಕೆಯ ಹಿರಿಯ ಸೊಸೆಗೆ ಬಿಟ್ಟರೆ ಬೇರೆ ಯಾರಿಗೂ ಇಷ್ಟವಿರಲಿಲ್ಲ. ಒಂದು ದಿನ ನಾರದರು ಈ ಅಜ್ಜಿಯ ದಾನಗುಣದ ಬಗ್ಗೆ ಧರ್ಮರಾಜರಿಗೆ ತಿಳಿಸುತ್ತಾರೆ. ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಮಗಿಂತಲೂ ಹೆಚ್ಚಾಗಿ ದಾನ ಮಾಡುತ್ತಿದ್ದಾಳೆ ಎಂದು ಹೊಗಳುತ್ತಾರೆ. ಇದನ್ನ ಕೇಳಿದ ಧರ್ಮರಾಜನಿಗೆ ಆಶ್ಚರ್ಯವಾಗುತ್ತದೆ. ನನಗಿಂತ ಹೆಚ್ಚು ದಾನ ಮಾಡುವವರು ಇದ್ದಾರೆಯೇ? ಯಾರು ಆಕೆ? ಆಕೆಯ ಶ್ರೇಷ್ಠತೆಯನ್ನ ಪರೀಕ್ಷಿಸಿ ಬಾ ಎಂದು ಯಮಧರ್ಮನನ್ನ ಭೂಲೋಕಕ್ಕೆ ಕಳುಹಿಸುತ್ತಾರೆ. ಯಮಧರ್ಮನು ಒಬ್ಬ ಬಡವನ ವೇಷದಲ್ಲಿ ಆ ಅಜ್ಜಿಯ ಊರಿಗೆ ಬರುತ್ತಾನೆ. ರಾತ್ರಿ ಸಮಯದಲ್ಲಿ ಎಲ್ಲರೂ ಮಲಗಿದ್ದಾಗ ಅಜ್ಜಿಯ ಮನೆಯ ಬಾಗಿಲು ತಟ್ಟಿ, ಅಮ್ಮ ತುಂಬಾ ಚಳಿಯಾಗುತ್ತಿದೆ, ಒದೆಯಲು ಒಂದು ಕಂಬಳಿ ಕೊಡಿ ಎಂದು ಕೇಳುತ್ತಾನೆ. ಆಗ ಅಜ್ಜಿಯ ಮಾತಿನಂತೆ ಆಕೆಯ ಹಿರಿಯ ಸೊಸೆ ತನ್ನ ಮಾವನ ಕಂಬಳಿಯನ್ನ ಆ ಬಡವನಿಗೆ ದಾನ ಮಾಡುತ್ತಾಳೆ. ಆ ಕಂಬಳಿಯನ್ನ ತೆಗೆದುಕೊಂಡು ಹೋದ ಯಮ ಧರ್ಮರಾಜನಿಗೆ, ನಾರದನು ಹೇಳಿದ್ದು ನಿಜ, ಆ ಅಜ್ಜಿ ನಿಷ್ಕಲ್ಮಶ ಮನಸ್ಸಿನಿಂದ ದಾನ ಮಾಡುತ್ತಿದ್ದಾಳೆ, ಆಕೆ ಮಹಾ ಪುಣ್ಯವಂತೆ ಎಂದು ಹೇಳುತ್ತಾನೆ. ಕೆಲವು ದಿನಗಳ ನಂತರ ಆ ಅಜ್ಜಿಯ ಆಯಸ್ಸು ತೀರುತ್ತದೆ. ಯಮದೂತರು ಆಕೆಯನ್ನ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಅಲ್ಲಿ ನಡೆದ ಘಟನೆ ಮಾತ್ರ ಅತ್ಯಂತ ಅಪಾಯಕಾರಿಯಾಗಿತ್ತು. ಅಜ್ಜಿ ಯಮಲೋಕವನ್ನ ತಲುಪಿದಾಗ ಆಕೆಗೆ ನಿಲ್ಲಲು ಎಲ್ಲೂ ಭೂಮಿಯೇ ಇರಲಿಲ್ಲ, ಸುತ್ತಲೂ ನೀರು. ಇದನ್ನ ನೋಡಿ ಅಜ್ಜಿಗೆ ಆಶ್ಚರ್ಯ. ಸ್ವಾಮಿ, ನಾನು ಜೀವನ ಪೂರ್ತಿ ದಾನ ಧರ್ಮ ಮಾಡಿದ್ದೇನೆ, ಆದರೂ ನನಗೇಕೆ ಈ ಸ್ಥಿತಿ? ನಿಲ್ಲಲು ಒಂದು ಚೂರು ಜಾಗವಿಲ್ಲವಾ ಎಂದು ಧರ್ಮರಾಜನನ್ನ ಕೇಳುತ್ತಾಳೆ. ಆಗ ಧರ್ಮರಾಜನು, ಅಮ್ಮ, ನೀನು ಮಾಡಿರುವ ಪುಣ್ಯ ಕಾರ್ಯಗಳಿಗೆ ಲೆಕ್ಕವಿಲ್ಲ. ಆದರೆ ನೀನು ಒಂದು ದೊಡ್ಡ ತಪ್ಪು ಮಾಡಿದ್ದೀಯ. ನಿನ್ನನ್ನ ಒತ್ತಿರುವ ಭೂದೇವಿಯ ಕಥೆಯನ್ನ ನೀನು ನಿನ್ನ ಜೀವನದಲ್ಲಿ ಒಮ್ಮೆಯೂ ಕೇಳಿಲ್ಲ. ಅದಕ್ಕಾಗಿಯೇ ನಿನಗೆ ಇಲ್ಲಿಯೂ ಭೂಮಿ ಸಿಗುತ್ತಿಲ್ಲ, ಸ್ವರ್ಗಕ್ಕೆ ಹೋದರೂ ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಇದನ್ನ ಕೇಳಿದ ಅಜ್ಜಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಆಕೆ ಕರುಣೆ ತೋರುವಂತೆ ಬೇಡಿಕೊಂಡಾಗ ಯಮಧರ್ಮನು ಆಕೆಗೆ 7 ದಿನಗಳ ಕಾಲಾವಕಾಶ ನೀಡುತ್ತಾನೆ. ನೀನು ಭೂಮಿಗೆ ಹಿಂತಿರುಗಿ ಹೋಗು, 6 ದಿನಗಳ ಕಾಲ ಬ್ರಾಹ್ಮಣರಿಂದ ಕ್ರಮಬದ್ಧವಾಗಿ ಭೂದೇವಿಯ ಕತೆ ಕೇಳಿ ವ್ರತವನ್ನ ಆಚರಿಸಿ ಬಾ, ಆಗ ನಿನಗೆ ನಿಲ್ಲಲು ಭೂಮಿ ಸಿಗುತ್ತದೆ ಎಂದು ಹೇಳಿ ಆಕೆಯನ್ನ ಭೂಮಿಗೆ ಕಳುಹಿಸುತ್ತಾನೆ. ಸ್ನೇಹಿತರೆ, ಆದರೆ ಇಲ್ಲಿ ಭೂಲೋಕದಲ್ಲಿ ಅಜ್ಜಿಯ ಸಂಸ್ಕಾರಕ್ಕೆ ಸಿದ್ಧತೆ ನಡೆಯುತ್ತಿರುತ್ತದೆ. ಇನ್ನೇನು ಸ್ಮಶಾನ ತಲುಪಬೇಕು ಎನ್ನುವಾಗ ಅಜ್ಜಿ ಎದ್ದು ಕೂರುತ್ತಾಳೆ. ನಾನಿನ್ನೂ ಸತ್ತಿಲ್ಲ, ನನ್ನನ್ನ ಕೆಳಗಿಳಿಸಿ ಎಂದಾಗ ಎಲ್ಲರಿಗೂ ಆಘಾತವಾಗುತ್ತೆ. ಮನೆಗೆ ಬಂದ ಅಜ್ಜಿ ಯಮಲೋಕದಲ್ಲಿ ನಡೆದಿದ್ದೆಲ್ಲವನ್ನ ವಿವರಿಸುತ್ತಾಳೆ. ಆದರೆ ಹಿರಿಯ ಸೊಸೆ ಬಿಟ್ಟು ಉಳಿದವರು ಯಾರು ಆಕೆಯ ಮಾತುಗಳನ್ನ ನಂಬುವುದಿಲ್ಲ. ಆದರೂ ಹಿರಿಯ ಸೊಸೆ ಅತ್ತೆ ಹೇಳಿದ್ದು ನಿಜವಿರಲಿ ಅಥವಾ ಸುಳ್ಳೇ ಇರಲಿ, ಭೂದೇವಿಯ ಕಥೆಯನ್ನ ಕೇಳಿದರೆ ನಮಗೂ ಪುಣ್ಯ ಬರುತ್ತಲ್ಲವೇ ಎಂದು ಬ್ರಾಹ್ಮಣರನ್ನ ಕರೆಸಿ 6 ದಿನಗಳ ಕಾಲ ಭೂದೇವಿಯ ಕಥೆಯನ್ನ ಹೇಳಿಸುತ್ತಾಳೆ. ಮನೆಯವರೆಲ್ಲರೂ ಆ ಕಥೆಯನ್ನ ಕೇಳುತ್ತಾರೆ. 7ನೇ ದಿನ ಅಜ್ಜಿ ಎಲ್ಲರನ್ನ ಕರೆದುಕೊಂಡು ಅರಳಿ ಮರದ ಬಳಿ ಹೋಗಿ ಪೂಜೆ ಸಲ್ಲಿಸಿ, ತಾಯಿ ಭೂದೇವಿ, ನನ್ನ ವ್ರತ ಸ್ವೀಕರಿಸು, ನನ್ನ ಪಾಪಗಳನ್ನ ಕ್ಷಮಿಸಿ, ನನಗೆ ನಿಲ್ಲಲು ಸ್ವಲ್ಪ ಜಾಗವನ್ನ ನೀಡು ಎಂದು ಪ್ರಾರ್ಥಿಸಿ ಮನೆಗೆ ಬರುತ್ತಾಳೆ. ಅಂದು ರಾತ್ರಿ ಅಜ್ಜಿ ಸಂತೋಷವಾಗಿ ಪ್ರಾಣ ಬಿಡುತ್ತಾಳೆ. ಮಾರನೇ ದಿನ ಅಜ್ಜಿಯ ಕಾರ್ಯ ಮಾಡಲು ಮನೆಯಲ್ಲಿ ಒಂದು ರೂಪಾಯಿಯೂ ಇರುವುದಿಲ್ಲ. ಆದರೆ ಹಿರಿಯ ಸೊಸೆ ಮನೆಯ ಕೋಣೆಯ ಒಳಗೆ ಹೋಗಿ ನೋಡಿದಾಗ ಇಡೀ ಮನೆ ಚಿನ್ನ, ಬೆಳ್ಳಿ, ಧನ ಧಾನ್ಯಗಳಿಂದ ತುಂಬಿ ತುಳುಕುತ್ತಿರುತ್ತದೆ. ಇದುವೇ ಭೂದೇವಿಯ ಕತೆ ಕೇಳಿದ್ದರ ಫಲ. ಅಜ್ಜಿಯ ಜೊತೆ ಆಕೆಯ ಕುಟುಂಬದವರು ಕತೆ ಕೇಳಿದ್ದರಿಂದ ಅವರೆಲ್ಲರಿಗೂ ಭೂದೇವಿಯ ಅನುಗ್ರಹ ಲಭಿಸಿ ಅವರು ಬಡತನವೆಲ್ಲವೂ ದೂರವಾಗಿತ್ತು. ಸ್ನೇಹಿತರೆ, ಅತ್ತ ಯಮಲೋಕದಲ್ಲಿ ಅಜ್ಜಿಗೆ ನಿಲ್ಲಲು ವಿಶಾಲವಾದ ಭೂಮಿ ಸಿಕ್ಕಿರುತ್ತದೆ. ಆಕೆಯ ಪುಣ್ಯದ ಫಲವಾಗಿ ಆಕೆಯನ್ನ ಸ್ವರ್ಗಕ್ಕೆ ಕರೆದೊಯ್ಯಲು ಪುಷ್ಪಕ ವಿಮಾನವೇ ಬರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಭೂದೇವಿಯ ಕಥೆಯನ್ನ ಭಕ್ತಿ ಮತ್ತು ಶ್ರದ್ಧೆಯಿಂದ ಕೇಳುವುದರ ಮಹತ್ವ. ಯಾರು ಈ ಕಥೆಯನ್ನ ಕೇಳುತ್ತಾರೋ ಅವರಿಗೆ ಭೂದೇವಿಯ ಅನುಗ್ರಹದಿಂದ ಭೂಮಿ, ಮನೆ, ಆಸ್ತಿಯಂತಹ ಸಂಪತ್ತು ಲಭಿಸುತ್ತದೆ ಮತ್ತು ಮರಣಾನಂತರ ಸದ್ಗತಿ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣಗಳು ಹೇಳುತ್ತದೆ. ಈ ಕಥೆಯ ಬಗ್ಗೆ ನಿಮಗೆ ಏನನಿಸಿತೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೂ ಶೇರ್ ಮಾಡಿ. ಇದೇ ರೀತಿ ಪುರಾಣಗಳ ಮತ್ತಷ್ಟು ಆಸಕ್ತಿದಾಯಕ ಕಥೆಗಳಿಗಾಗಿ ನಮ್ಮ KADAK STORY YouTube channel ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಜೈ ಭೂದೇವಿ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.